ಹಲೋ, ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ಎಲ್ಲರೂ ಗೊತ್ತಿನ ವಿಷಯನೇ, ಸೌಜನ್ಯ ಹೋರಾಟದ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದರೊಂದಿಗೆ ತಿಮರೋಡಿ ಅನ್ನೊಂದಿಗೆ ನಾವು ಕೈ ಜೋಡಿಸಿದ್ದೀವಿ. ಇದೇ ಸಂದರ್ಭದಲ್ಲಿ 16/6/2023ರಂದು ಮಕ್ಕಳ ನ್ಯಾಯಾಲಯದಿಂದ ಸೌಜನ್ಯ ಅತ್ಯಾಚಾರ ಮಾಡಿದ ವಿಷಯಕ್ಕೆ ಸಂಬಂಧ ಒಂದು ತೀರ್ಮಾನ ಕೊಟ್ಟಿರ್ತಾರೆ. ಅದರಲ್ಲಿ ಸಂತೋಷ್ ರಾವ್ ಆರೋಪಿ ಅಲ್ಲ ಎಂಬ ತೀರ್ಮಾನ ಕೊಟ್ಟು ಇದನ್ನು ತನಿಖೆ ಮಾಡಲಿಕ್ಕೆ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ತನಿಖೆ ಮಾಡಲಿಕ್ಕೆ ಕೋರ್ಟ್ ಆದೇಶ ಕೊಟ್ಟಿರ್ತಾರೆ. ಈ ಆದೇಶ ಕಾಪಿ ನಮ್ಮ ಪ್ರಕಾರವಾಗಿ 16/6/2023 ಆದ್ರೆ ಒಂದು 15 ದಿನ ಬಿಟ್ಟ. ಆದರೂ ಇವತ್ತಿಂದ 6 ತಿಂಗಳಾಗಿದೆ. 6 ತಿಂಗಳಾದರೂ ನಮ್ಮ ಗೃಹ ಇಲಾಖೆ ಬಂದ ಪತ್ರವನ್ನು ಅವ್ರು ಏನ್ ಮಾಡ್ತಾರೆ ನಮಗೆ ಗೊತ್ತಾಗ್ತಾ ಇಲ್ಲ. ಅವರು ಅದನ್ನೇ ಮುಚ್ಚಿಡ್ತಾ ಇದಾರೆ. ಅಷ್ಟೊಂದು ಪ್ರಭಾವಶಾಲಿ ವ್ಯಕ್ತಿ ಅಂತ ಆಲೋಚನೆ ಮಾಡ್ಬೋದು ಯಾರು ಈ ಅತ್ಯಾಚಾರ ಮಾಡಿದವರು. ಒಂದು ಕಡೆಯಿಂದ ಸಂತೋಷ್ ರಾವ್, ಸಂತೋಷ್ ರಾವ್ ಆರೋಪಿ ಅಂತ ಒಂದಿಷ್ಟು ಜನ ಅದನ್ನೇ ಎತ್ತಿ ಇಡ್ತಾ ಇದ್ದಾರೆ. ನಾವೀಗ ಕೇಳ್ತಾರೆ, ಆ ಸಂತೋಷ್ ರಾವ್ ಆರೋಪಿ ಆಗಿದ್ದರೆ ಇವ ತಪ್ಪಿಸ್ತ ಅಧಿಕಾರಿ ಯಾರಿದ್ದಾರೆ, ಯಾವ ಕಾರಣಕ್ಕೆ ಕೇಸು ಬಿದ್ದೋಗಿದೆ, ಯಾವ ಕಾರಣಕ್ಕೆ ಇವರನ್ನು ಆರೋಪಿಯನ್ನು ಕಂಡುಹಿಡ್ಲಿಕ್ಕೆ ಆಗ್ತಾ ಇಲ್ಲ, ಈ ಉದ್ದೇಶದಿಂದ ಈ ಒಂದು ತನಿಖೆ ಕೊಟ್ಟಿರೋದು. ಈ ತನಿಖೆ ಕೊಟ್ಟು ಈ ಪತ್ರವನ್ನು ಸಮೇತ ಕೆಲವೊಂದು ಎಲ್ಲ ಅಧಿಕಾರಿನ ಹೇಳ್ತಾ ಇಲ್ಲ, ನಮ್ಮ ಸೌಜನ್ಯ ಪರವಾಗಿ ಇವತ್ತು ಕಡಿಮೆ ಅಂದ್ರೆ 90% ಪೊಲೀಸ್ ಅಧಿಕಾರಿಗಳು ನಮ್ಮ ಪರವಾಗಿದ್ದಾರೆ. ಅದರಲ್ಲಿ ಒಂದು 10% ಅಧಿಕಾರಿಗಳು ಈ ಭ್ರಷ್ಟರೊಂದಿಗೆ, ಅತ್ಯಾಚಾರಿಯೊಂದಿಗೆ ಕೈ ಜೋಡಿಸಿ ಇವತ್ತು ಈ ಪ್ರಕರಣವನ್ನು ಮುಚ್ಚಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೊಂದು ಉದಾಹರಣೆ. ನಾವು ಇವಾಗ 6-7 ತಿಂಗಳಾಗಿರುವಂತ ವಿಷಯ. ಇದನ್ನು ತನಿಖೆ ಮಾಡ್ಲಿಕ್ಕೆ ಇವತ್ತು ನಮ್ಮ ಪ್ರಸನ್ನಕ್ಕ ಹಾಗೂ ರಾಂಪೇಜ್ ಅವರು SP ಅವರಿಗೆ ಮಾತಾಡಿಸಿ ಮನವಿ ಕೊಟ್ರೆ, SP ಅವರು, ಮಂಗಳೂರು SP ಅವರು ಹೇಳ್ತಾ ಇದ್ದಾರೆ ನಮಗೆ ಮಾಹಿತಿ ಬಂದಿಲ್ಲ ಅಂತ. ಬಾಲಕೃಷ್ಣ ನಮ್ಮ ವಕೀಲವರು ಇದನ್ನು RTIಯಲ್ಲಿ ಕೇಳಿದ್ರೆ 1/12/2023ರಂದು ಮಂಗಳೂರು SP ಕಳಿಸಿದೀವಿ ಅಂತೇಳಿ ಆ ಒಂದು ಲೆಟರ್ ಬಂದಿದೆ. ಆ ಲೆಟರ್ ಸರಿಯಾಗಿ ಕಾಣಿಸ್ತಾ ಇಲ್ಲ, ಆದ್ರೂ ನಿಮಗೆ ಎಲ್ಲ ಗೊತ್ತಿರ್ಬೋದು ಆ ಪತ್ರ ಇದು. ಇವತ್ತು ಈ ಒಂದು ಪತ್ರವನ್ನು ಹಿಡಿದು ಪ್ರಸನ್ನಕ್ಕ ಮತ್ತು ರಾಂಪೇಜ್ ಅವರು SP ಕಚೇರಿ, SPಗೆ ಆ ಒಂದು ಮಾಹಿತಿ ಬಂದಿಲ್ಲ, ನಮಗೆ ಬಂದಿಲ್ಲ, ಈಗ IG ಹತ್ರ ಒಬ್ಬ ಅಲ್ಲಿ ಏನೋ ಬಂದಿರ್ಬೋದು ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಾನು ನೇರವಾಗಿ ಪೊಲೀಸ್ ಪ್ರಧಾನ ಪೊಲೀಸ್ ವ್ಯವಸ್ಥಾಪಕ ಕಚೇರಿಗೆ ಬಂದು ನೇರವಾಗಿ ವಿಚಾರಿಸಿ ಅಲ್ಲಿ ಕೇಳಿದರೆ ಇಲ್ಲೇ ತೋರಿಸ್ಬೋದು, ನೇರವಾಗಿ ಅವರು ಲೆಟರ್ ಕಳಿಸಿದ್ದಾರೆ ನೋಡಿ. ದಕ್ಷಿಣ ಕನ್ನಡ SP ಅವರಿಗೆ ಇಲ್ಲ ಕಾಣಿಸ್ತಾ ಇರೋಷ್ಟು. ಆದ್ರೆ 1/12/2023ರಂದು ಪತ್ರ ಕಳಿಸಿದಾಗಿ ನಮಗೆ ಈ ಒಂದು ಲೆಟರ್ ಬಂದಿದೆ. ಅದರಲ್ಲಿ ನೋಡಿ, ಇದರಲ್ಲಿ 10ನೇ ಪೇಜ್, 10ನೇ ನಂಬರಲ್ಲಿ ಇದೆ, ಎಲ್ಲ ಪ್ರಕರಣದಲ್ಲೂ 9ನೇ ನಂಬರಲ್ಲೂ ಇದೆ.
ಸಂತೋಷ್ ರಾವ್ ಈ ವಿಷಯವನ್ನು ತನಿಖೆ ಮಾಡಲಿಕ್ಕೆ ಕೊಟ್ಟಿರೋದು. ಆದರೆ ಇವತ್ತು SP ಹೇಳ್ತಾ ಇದ್ದಾರೆ, ನಮಗೆ ಬಂದೇ ಇಲ್ಲ, ನಮಗೆ ವಿಷಯ ಗೊತ್ತಿಲ್ಲ. ನಾನು ಕೇಳ್ತಾ ಇರೋದು, SP ಅಂಡರಲ್ಲಿ ಯಾರು ಈ ಒಂದು ಕೇಸ್ ವರ್ಕ್ ನೋಡ್ತಾರೆ, ಯಾರು ಈ ಒಂದು ಪತ್ರವನ್ನು ಮುಚ್ಚಿಡ್ತಾ ಇದ್ದಾರೆ? ಇದರ ಮಧ್ಯೆಯಲ್ಲಿ ಎಲ್ಲಿ ಸೋರಿಕೆ ಆಗ್ತಾ ಇದೆ ಅಲ್ವಾ? ಬ್ಯಾಂಗ್ಳೂರಿಂದ ಮಂಗಳೂರು ತನಕ ಹೋಗುವ ಇದರ ಮಧ್ಯೆ ಎಲ್ಲ ಸೋರಿಕೆ ಆಗಿದೆಯಾ? ಏನೋ ಪ್ರಭಾವಿ ವ್ಯಕ್ತಿಗಳನ್ನ ತಗೊಂಡು ಸುಟ್ಟಾಕಿದಾರಾ? ಆದಷ್ಟು ಬೇಗ ನಾವು SP ಮನವಿ ಮಾಡ್ತಾ ಇರೋದು, ತಮ್ಮ ಕಚೇರಿಯಲ್ಲಿ ಇರುವಂತ ಈ ಭ್ರಷ್ಟ ಅಧಿಕಾರಿಗಳು, ಈ ಅತ್ಯಾಚಾರಕ್ಕೆ ಸಹಕಾರ ಮಾಡೋ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕು. ಆ ಕ್ರಮದಿಂದಾದ್ರೂ ತಾವಾದ್ರೂ ಇನ್ನಾದ್ರೂ ಎಚ್ಚೆತ್ತುಕೊಂಡು ನೇರವಾಗಿ, ನಮಗೆಲ್ಲ ಗೊತ್ತಿರೋದು, ದಕ್ಷಿಣ ಕನ್ನಡದಲ್ಲಿ ಹಾಗೂ ಕನ್ನಡ ರಾಜ್ಯದ ಮೂಲೆ ಮೂಲೆಯಲ್ಲಿ ಹೋರಾಟ ನಡೀತಾ ಇದೆ, ದಿನೇ ದಿನೇ ಹೋರಾಟ ನಡೀತಾ ಇದೆ. ಮುಂದಿನ ದಿನ ಅವರು ಇವಾಗ ನಮ್ಮನ್ನು ಸಾಯಿಸಿ ರೆಡಿ ಇದ್ದಾರೆ ಅಂತ ಒಂದು ಪ್ರಭಾವಿ ವ್ಯಕ್ತಿಗಳು. ಆದ್ರಿಂದ ತಮ್ಮಲ್ಲಿ SP ಅವರಿಗೆ ನಾವು ಒಂದು ವಿನಂತಿ ಮಾಡ್ತಾ ಇದೀವಿ, ಸರ್, ಇನ್ನಾದ್ರೂ ತಾವು ಆ ಪತ್ರ ಇವಾಗ 12ನೇ ತಾರೀಕು 1/12/2023ರಂದು ಪೊಲೀಸ್ ಪ್ರಧಾನ ವ್ಯವಸ್ಥಾಪಕ ಕಚೇರಿ ಬೆಂಗಳೂರಿಂದ ಹೋಗಿದೆ. ತಮ್ಮ ಕಚೇರಿಯಲ್ಲಿ ಯಾರು ಇದನ್ನು ಅಡಗಿಸಿಟ್ಟಿರೋದು, ಯಾವ ಉದ್ದೇಶ ಅಂತ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ಸೌಜನ್ಯ ಹೋರಾಟಗಾರರು ಎಲ್ಲರೂ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.